ನಾವು ನೀವೆಲ್ಲರೂ ಅಧ್ಯಾತ್ಮ ಚಿಂತನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೇವೆ. ಇದು ನಮ್ಮೆಲ್ಲರ ಅಹೋಭಾಗ್ಯ. ದೇವ ಕಂಬಳಕ್ಕೆ ಹೋಗಿ ಕನಕನ ಕೊಡನ ಕಂಡಂತೆ ಮರ್ತ್ಯ ಲೋಕಕ್ಕೆ ಬಂದು ಮಾನವ ಶರೀರವ ಕಂಡೆ, ಗುಣಾಕ್ಷರ ನ್ಯಾಯದಂತೆ ಗುರುವ ಕಂಡೆ, ಲಿಂಗವ ಕಂಡೆ, ಜಂಗಮವ ಕಂಡೆ ಅಂತ ಅಪ್ಪ ಬಸವಯ್ಯಗಳು ಈ ಮಾತನ್ನ ಬಹಳ ಸುಂದರವಾಗಿ ಹೇಳ್ಕೊಂಡು ಬಂದಿದ್ದಾರೆ. ಮನುಷ್ಯ ಜನ್ಮದೊಳಗೆ ಜೀವ ಸಾಧನ ಮಾಡಿದ್ರ ಶಿವಸಾಯುಜ್ಯನ ಹೊಂದುತ್ತಾನ, ಅನಂತ ಸಿದ್ಧಿಗಳನ್ನ ಪ್ರಾಪ್ತ ಮಾಡ್ಕೊಳ್ತಾನ, ಜನ್ಮ ಧನ್ಯ ಆಗ್ತಾನ. ಅದರ ಸಲುವಾಗಿ ನಮ್ಮ ಋಷಿಮುನಿಗಳು, ಗುರು ಹಿರಿಯರು ನಮ್ಮೆಲ್ಲರನ್ನ ಕುರಿತು ಸದಾ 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 ಪ್ರೇರಣೆ ಮಾಡುವುದು ಒಂದೇ, ಅಪ್ಪ ನೀ ಭಗವತ್ ಸಾಧನ ಮಾಡು. ಸಮರ್ಥ ರಾಮದಾಸ್ ಮಹಾಸ್ವಾಮಿಗಳು ದಾಸಬೋಧದೊಳಗೆ ಅಥೋ ಭಗವತ್ ಪ್ರಾಪ್ತಿ ವೀಣ ಕರಿತಾ ಸಂಸಾರಾಸಿ ಕ್ಷೀಣ ತ್ಯಾ ಮೂರ್ಖಾಚಿ ಮುಖಾಲ ಮುಖಾವಲೋಕನ ಕದೂಚ ನಭೆ. ದಾಸಬೋಧದೊಳಗೆ ಸ್ಪಷ್ಟವಾದ ಮಾತನ್ನ ಹೇಳಿದರು ಸಮರ್ಥ ರಾಮದಾಸ್ ಮಹಾಸ್ವಾಮಿಗಳು. ಮನುಷ್ಯನಾಗಿ ಹುಟ್ಟಿ ಭಗವಂತನಿಗೆ ಒಲಿಸುವ ಸಾಧನ ಮಾಡಲಿಲ್ಲ, ಪ್ರಪಂಚಕ್ಕಾಗಿಯೇ ಜೀವನ ಸಾಗಿಸ್ದ ಅಂದ್ರ ಬಹಳ ಕಠೋರವಾದ ಶಬ್ದವನ್ನು ಪ್ರಯೋಗ ಮಾಡಿ ಬೈದಿದಾಗ ತ್ಯಾ ಮೂರ್ಖಾಚಿ ಮುಖಾವಲೋಕನ ಕರೂಚನವೇ, ನೀ ಅವನು ಮಾಡಿ ನೋಡಬೇಡ ಅಂದ್ರ. ಇಷ್ಟೊಂದು ಪ್ರಬಲವಾದ ಶಬ್ದಗಳನ್ನ ಪ್ರಯೋಗ ಮಾಡಿ ಮಹಾನುಭಾವರು ನಮಗೆ ಉಪದೇಶ ಮಾಡಲಿಕ್ಕೆ ಕಾರಣ ಒಂದೇ, ಮನುಷ್ಯ ಜನ್ಮ ಇದು ಮುಕ್ತಿಯ ಮಹಾದ್ವಾರದ ಮುಕ್ತಿಯ ಮಹಾದ್ವಾರ ರೂಪವಾಗಿರುವ ಈ ಮನುಷ್ಯ ಶರೀರವನ್ನು ಪಡೆದು ಇದು ಕೇವಲ ಭೋಗಕ್ಕಾಗಿ ಬಳಸಿ ಅಂದರ ಮಹತಿ ವಿನಷ್ಟಿ ಅಂತ ಕೇನೋಪನಿಷತ್ತಿ ಮಾತನ್ನ ಹೇಳ್ತಾರೆ. ಜನ್ಮ ಮರಣ ರೂಪಾತ್ಮಕವಾದ ಈ ಸಂಸಾರ ಇದು ಅನಂತ ದುಃಖದಿಂದ ಕೂಡಿರೋದು. ಪ್ರಪಂಚ ಯಾವ ರೀತಿಯಿಂದ ವಿಚಾರ ಮಾಡಿದ್ರು ಇದು ಸುಖ ರೂಪ ಅಲ್ಲ. ಯಾವ ರೀತಿಯಿಂದ ವಿಚಾರ ಮಾಡಿ ಯಾರ ಮನೆಗೆ ದ್ವಾಸಿನೂ ತೂತೆ ಹೆಂಗಿರ್ತಾವಲ್ಲ, ಬೆರಕಿ ದ್ವಾಸಿ. ಸಂಸಾರ ಅಂದ್ರೆ ದುಃಖ, ದುಃಖ ಅಂದರೆ ಸಂಸಾರ. ಮನುಷ್ಯ ಜನ್ಮದೊಳಗೆ ಎಷ್ಟು ದುಃಖ, ಎಷ್ಟು ಮಾನ ಅಪಮಾನಗಳು, ಎಷ್ಟು ಹಾನಿ ಹಳಿವುಗಳು, ಎಷ್ಟು ಮರಣ ಮುಂತಾದವುಗಳು ಇವು ನಮ್ಮ ಜೀವನದೊಳಗೆ ಬಂದು ಸಮುದ್ರದೊಳಗೆ ತೆರೆಯಾಗ ಅಪ್ಪಳಿಸ್ತಾವ ಅಂತ ನಮ್ಮ ಹೃದಯಕ್ಕೆ ಬಂದು ಬಡದು ನಮ್ಮ ಜೀವನ ನರಕ ಮಾಡ್ತಾವ. ನಾಯಿ ನರಿ ಹದ್ದು ಕಾಗಿ ದನಗಳು ಏನಿರ್ಬೇಕಲ್ಲಿ? ಮ್ಯಾಲಿಂದೇನೋ ಗಾಡಿ ಹೋಗಿರ್ತದ, ಹುಣ್ಣಾಗಿರ್ತದ, ಹುಳು ಬಿದ್ದಿರ್ತಾವ, ಟೊಂಕ ಮುರಿದಿರ್ತದ, ಹಾಗೇ ತಿರುಗುತ್ತಿರ್ತದ. ಅದ್ರ ಬದುಕು ಕೇವಲ ನರಕ ಅದ, ಏನು ಮಾಡಕ್ ಬರಂಗಿಲ್ಲ. ಮನುಷ್ಯ ಜನ್ಮದೊಳಗೆ ನೂರಾರು ವ್ಯವಸ್ಥೆ ಅದ, ದವಾಖಾನಿ ಅದ, ಮತ್ತೊಂದದ ಮಗದೊಂದದ, ಸಾಕಷ್ಟು ವ್ಯವಸ್ಥೆ ಅದ. ಇಷ್ಟೆಲ್ಲ ಇರ್ಲಿ ಖಾಲಿ ಜೀವನಿಗೆ ಸುಖ ಇಲ್ಲ. ಹೊಲ ಅದ, ಮನಿ ಅದ, ಕುಂಚಿದ ರೊಕ್ಕ ಅದ, ಚಂದ ಮನಿ ಅದ, ಕೂತೊಡೆ ಕಾರ್ ಗಾಡಿ ಅದ, ಮಕ್ಕಳ ಮಕ್ಕಳು ಅದಾವ, ಸಂಸಾರದ ಎಲ್ಲನೇ ಅದ. ಉಣಾಕ ಕೊರತೆ ಇಲ್ಲ, ತಿನ್ನಾಕ ಕೊರತೆ ಇಲ್ಲ, ಉಣಾಕ ತೊಡಾಕ ಕೊರತೆ ಇಲ್ಲ, ಎಲ್ಲಾ ಮಾತಿಲ್ಲದರಿ ನಮ್ಮ ಮನ್ಯಾಗ. ಖರೆ ಮನಸ್ಸಿಗೆ ಸಮಾಧಾನ ಇಲ್ಲ ಅಂತ ಸ್ಪಷ್ಟವಾಗಿ ನಾವು ಮಾತಾಡ್ತೇವೆ. ಅದಕ್ಕೆ ಶರಣ ಶಿವಗಳು ಹಾಡಿದ್ರೇನು, ಎಷ್ಟಿದ್ದರೇನಿದು ಖಾಲಿ ಮನೆಯೋ ಶಿವನ ಖಾಲಿ ಮನೆಯೋ, ಚಿಂತಿ ಕಾಂತಿಯ ಮನೆ ಸಂಧಿ ಸವದಿಯ ಮನೆ ಶಬ್ದ ಪ್ರಯೋಗ ಮಾಡ್ತಾರ ನಾವು. ಈ ಸಂಸಾರ ಚಿಂತೆಗೆ ಬಿಟ್ರೆ ಮತ್ತೊಂದು ಏನು ಇಲ್ಲ ನಾವು. ಏನೆಲ್ಲ ಮಾಡಿ, ಏನೆಲ್ಲ ಗಳಿಸಿ, ಏನೆಲ್ಲ ಬೆಳೆಸಿ, ಏನೆಲ್ಲ ಉಳಿಸಿ, ಏನು ಮಾಡಿ ಒಂದರು ಸಹಿತ ನಮ್ಮ ಬದುಕಿನೊಳಗೆ ಅಳದ ತಪ್ಪಿಲ್ಲ, ನಮ್ಮ ಬದುಕಿನೊಳಗೆ ದುಃಖ ತಪ್ಪಿಲ್ಲ, ನಮ್ಮ ಜೀವನ ಇಷ್ಟು ವಜ್ಜಿಯಾಗ್ಯದ. ನಾ ಬದುಕಲತ್ತಿದ್ರೆ ಸುಮ್ಮ ನಮ್ಮ ಬದುಕಿಗೆ ಅರ್ಥ ಅದ ಅನ್ನೋದು ಸಾವಿರಾರು ಮಂದಿ ಸಿಗ್ತಾರೆ ಈ ಪ್ರಪಂಚದೊಳಗೆ. ಅದರ ಸಲುವಾಗಿ ಶಾಸ್ತ್ರಗಳು ನಮಗೆ ನಿರ್ದಿಷ್ಟವಾಗಿ ಹೇಳ್ತಾರವ, ನಿನಗೆ ಸುಖ ಬೇಕು, ನಿನಗೆ ಶಾಂತಿ ಬೇಕು, ನಿನಗೆ ಆನಂದ ಬೇಕು ಅಂದ್ರೆ ಸಂಸಾರಕ್ಕೆ ಹೆಂಗ ಪ್ರಯತ್ನ ಮಾಡ್ಲತ್ತಿದಲ್ಲ, ಆಂಗ ಭಗವಂತನಿಗಾಗಿ ಪ್ರಯತ್ನ ಮಾಡು. ಭಗವಂತ ಪ್ರಸನ್ನ ಆದ ಅಂದ್ರೆ ನಿನ್ನ ಭಾಗ್ಯ ಕೆಣೆ ಇಲ್ಲ. ನೀ ನೊಲಿದರೆ ಮರಳು ಹೊನರುವುದಯ್ಯ, ನೀ ನೊಲಿದರೆ ಮರಳು ಭಯನಹುದಯ್ಯ, ನೀ ನೊಲಿದರೆ ವಿಷವು ನುರಿತಬಹುದಯ್ಯ, ನೀ ನೊಲಿದರೆ ಸಕಲ ಪಡಿಪದಾರ್ಥಗಳು ಎದಿರಲ್ಲೇ ಇಪ್ಪವು ಕೂಡಲ ಸಂಗಮ ದೇವ. ಪರಮಾತ್ಮನ ಒಲುಮೆ ಆಯಿತು ಅಂದ್ರ ಅಂತರಂಗನೂ ತುಂಬುತ್ತದ, ಬಹಿರಂಗನೂ ತುಂಬುತ್ತದ, ಮನಸ್ಸು ತೃಪ್ತ ಆಗ್ತದ. ಶಾಂತಿ ಸಮಾಧಾನದಿಂದ ಚಿದಾನಂದ ರೂಪ ಶಿವೋಹಂ ಶಿವೋಹಂ ಅಂತ ತುರ್ಯ ಸ್ಥಿತಿಯೊಳಗೆ ಜೀವ ಪರಮಶಾಂತಿಯ ಅನುಭವವನ್ನು ಮಾಡ್ತಾರ.
ಅದರ ಸಲುವಾಗಿ ಬಹಳ ಸುಂದರವಾಗಿ ಮಹಾಭಾರತದ ಕೊನೆಗೆ ಮುಸುಲ ಪರ್ವ ಅಂತ ಒಂದು ಪರ್ವ, ಅನುಶಾಸನ ಪರ್ವ, ವನ ಪರ್ವ, ಭೀಷ್ಮ ಪರ್ವ, ಹೀಗೆಲ್ಲ ಅದವಲ್ಲಿ. ಅದರೊಳಗೆ ಲಾಸ್ಟ್ ಮುಸುಲ ಪರ್ವ ಅಂತ ಒಂದು ಕೊನೆ ಕೊನೆಗೆ ಬಂದ ಅದರೊಳಗ ಪರಮಾತ್ಮ ಪಾರ್ವತಿಯರ ಸಂವಾದವನ್ನ ಬಹಳ ಸುಂದರವಾಗಿ ವರ್ಣನ ಮಾಡಿ ಪರಮಾತ್ಮನಿಗೆ ಪಾರ್ವತಿ ದೇವಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ಬಹಳ ಚಂದ. ಅದನ್ನು ವ್ಯಾಸ ಮಹರ್ಷಿಗಳು ಬಹಳ ಸ್ಪಷ್ಟವಾಗಿ ಬರೆದಿದ್ದಾರೆ. ಹೇ ಪರಮಾತ್ಮ, ಉಮೆ ಪರಮಾತ್ಮನಿಗೆ ಪ್ರಶ್ನೆ ಮಾಡ್ತಾ ಇದ್ದಾಳ, ದೇವ ದೇವ ನಮಸ್ತೆಸ್ತು ಕಾಲಶೂದನ ಶಂಕರ ಲೋಕೇಶು ವಿವಿಧ ಧರ್ಮ ತ್ವತ್ಪ್ರಸಾದ ಮಯಾ ಶ್ರುತಾಃ ವಿಶಿಷ್ಟಂ ಸರ್ವಧರ್ಮೇಭ್ಯ ಶಾಶ್ವತಂ ಭುವಂ ಅವ್ಯಯಂ. ಇದು ಪಾರ್ವತಿ ದೇವಿ ಪರಮಾತ್ಮನಿಗೆ ಪ್ರಶ್ನೆಯನ್ನು ಮಾಡ್ತಾಳೆ. ಹೇ ಶಂಕರ, ನೀನು ಕಾಲನಿಗೆ ಕಾಲ ಮಹಾಕಾಲ ಇದ್ದಿ. ಹನ್ನೆರಡು ಜ್ಯೋತಿರ್ಲಿಂಗದೊಳಗೆ ಉಜ್ಜಯಿನಿಯೊಳಗೆ ಇದ್ದಿದ್ದು ಮಹಾಕಾಲ. ಕಾಲ ಅಂದ್ರೆ ಯಮ. ಯಮನ ಆಟ ನಿನ್ನ ಮ್ಯಾಲ ನಡೆಯಂಗಿಲ್ಲ. ಯಾವ ಸಂದರ್ಭದೊಳಗೆ ಮಾರ್ಕಂಡೇಯ ಋಷಿ ಪ್ರಾಣ ಹೋಗುವ ಸಂದರ್ಭದೊಳಗೆ ಶಿವಾಲಯದೊಳಗೆ ಹೋಗಿ ಲಿಂಗಕ್ಕೆ ತಕ್ಕಿ ಬಿದ್ದಾಗ ಯಮನರು ಪಾಶ ಹಾಕಿದಾಗ ಪರಮಾತ್ಮ ಪ್ರಕಟ ಆಗಿ ತ್ರಿಶೂಲ ತಗೊಂಡು ಹೊಡೆದು ಯಮನಿಗೆ ಓಡಿಸಿ ರಕ್ಷಣೆ ಮಾಡಿದ ಮಾರ್ಕಂಡೇಯನಿಗೆ. ಅದರ ಸಲುವಾಗಿ ಅವನಿಗೆ ಹೆಸರನ್ನ ಪರಮಾತ್ಮನಿಗೆ ಇನ್ನೊಂದು ಮೃತ್ಯುಂಜಯ. ಮೃತ್ಯುಂಜಯ ಮಂತ್ರನು ನೀವು ಕೇಳಿರ್ಬೇಕು, ಮೃತ್ಯುಂಜಯ ಆದ ಪರಮಾತ್ಮ. ಅದರ ಸಲುವಾಗಿ ದೇವಿ ಪರಮಾತ್ಮನನ್ನ ಕುರಿತು ವರ್ಣನ ಮಾಡ್ತಾ ಮಾಡ್ತಾ, ಹೇ ದೇವದೇವನಾಗಿರುವ ದೇವದೇವ ಅಂದ್ರೆ ದೇವರಿಗೆ ದೇವ, ಅದಕ್ಕೆ ಅವನ ಹೆಸರೇ ಮಹಾದೇವ ಅಂತ. ಈ ಮಧ್ಯದ ಗೊಡ ಬಸವಣ್ಣ ಸಭೆಯೊಳಗ ಆಹಾ ಶ್ರೀಮನ್ ಮಹಾದೇವ ದೇವನಿಗೇ ದೇವನಯ್ಯೋ ಅನ್ನೋದೀಗ ಕೇಳಿ. ಎಲ್ಲರೂ ದೇವತೆಗಳಾದ್ರ ದೇವತೆಗಳ ಮ್ಯಾಲ ದೇವರು ಯಾರು ಅಂದ್ರೆ ಮಹಾದೇವ. ಅದ್ರ ಸಲುವಾಗಿ ಇಲ್ಲಿ ಉಪಮೆಯನ್ನ ಕೊಟ್ಟು ದೇವಿ ಪಾರ್ವತಿ ಪರಮಾತ್ಮನಿಗೆ ಕೇಳ್ತಾ ಇದ್ದಾಳೆ, ದೇವ ದೇವ ನಮಸ್ತೇಸ್ತು, ಹೇ ಪರಮಾತ್ಮ ಶಂಕರ, ನಾನು ನಿನ್ನ ಪಾದಕ್ಕೆ ನಮಸ್ಕಾರ ಮಾಡ್ತೀನಿ. ನೀನು ಯಮನಿಗೂ ಕೂಡ ಸಿಲುಕಲಾರ್ದವಿದ್ದಿ, ಯಮನನ್ನ ಗೆದ್ದಿರ್ತಕ್ಕಂಥ ನೀನಿದ್ದಿ. ನಿನ್ನ ಭಕ್ತರು ಯಾರ್ಯಾರಿರ್ತಾರೆ ನೋಡು, ಕಾಲ ಕರ್ಮ ಮಾಯ ಎಂಬ ಇವನು ಗೆಲ್ಲನಹುದು, ವಿಷಾದಮತಿಗಳು ಶಿವಭಕ್ತಿಯುಕ್ತರಾಗಿರಿ ಅಂತ ನಿಜಗುಣ ಶಿವಗಳು ಕೈವಲ್ಯ ಪದ್ಧತಿಯೊಳಗೆ ಬರೀತಾರೆ. ಹೇ ಪರಮಾತ್ಮ, ನಿನ್ನ ಭಕ್ತರು ಧನ್ಯರಾದರ ಪ್ರಪಂಚದೊಳಗೆ. ಹೇ ಪರಮಾತ್ಮ, ಮರಣದ ಭಯ ಇಲ್ಲ ನಿನಗೆ ನಂಬಿದವರಿಗೆ, ನೀನು ಮೃತ್ಯುಂಜಯನಿದ್ದಿ, ಕಾಲನಿಗೂ ಕಾಲ ಮಹಾಕಾಲನಿದ್ದಿ. ಹೇ ದೇವಾ, ಈ ಜಗತ್ತಿನೊಳಗ ಪ್ರಸಿದ್ಧವಾಗಿರ್ತಕ್ಕಂತಹ ಅನಂತ ಧರ್ಮಗಳನ್ನ ನಾನು ಕೇಳಿದ್ದೀನಿ. ಆ ಧರ್ಮ ಹಾಗ, ಈ ಧರ್ಮ ಹೀಗ ಅಂತ ಅನಂತ ಧರ್ಮಗಳ ವ್ಯಾಖ್ಯಾನವನ್ನ ನಾನು ಕೇಳಿದ್ದೀನಿ. ವಿಶಿಷ್ಟಂ ಸರ್ವಧರ್ಮೇಭ್ಯಃ, ದೇವಿ ಹೇಳ್ತಾಳ, ಪ್ರಪಂಚದೊಳಗೆ ಎಷ್ಟು ಧರ್ಮಗಳಾದವೋ ಆ ಎಲ್ಲ ಧರ್ಮದೊಳಗೆ ಶ್ರೇಷ್ಠವಾಗಿರ್ತಕ್ಕಂತಹ ಶಾಶ್ವತವಾಗಿರ್ತಕ್ಕಂತಹ ಧರ್ಮವನ್ನ ನೀನು ನನಗೆ ಉಪದೇಶ ಮಾಡು ಪರಮಾತ್ಮ ಅಂತ ತಿಳ್ಕೊಂಡು ಪಾರ್ವತಿ ದೇವಿ ಪರಮಾತ್ಮನಿಗೆ ಪ್ರಶ್ನೆ ಮಾಡಿದಾಗ ದಯಾಳು ಶಂಕರ ಅಂತಃಕರಣ ಭರಿತನಾಗಿ ಪ್ರಸನ್ನತೆಯಿಂದ ಒಂದು ಮಾತಾಡ್ತಾ ನನಗೆ, ಪಾರ್ವತಿ, ಇಂಥ ಪ್ರಶ್ನೆ ಮಾಡದೆ ಅಪರೂಪದ, ಎಲ್ಲಕ್ಕಿಂತ ಸನಾತನವಾದ, ಎಲ್ಲಕ್ಕಿಂತ ಶ್ರೇಷ್ಠವಾದ ಶಾಶ್ವತವಾಗಿರ್ತಕ್ಕಂಥ ಧರ್ಮ ಏನು ಅಂತ ಯಾವಾಗ ನೀ ಪ್ರಶ್ನೆ ಮಾಡ್ಲತ್ತೀರಿ ಅಂದ್ಮೇಲೆ ಲೋಕ ಕಲ್ಯಾಣಾರ್ಥವಾಗಿ ಈ ಪ್ರಶ್ನೆ ಅದ. ಇದು ಸೂರ್ಯ ಚಂದ್ರನಿರುವವರೆಗೆ ಈ ಮಾತುಗಳು ಶ್ರವಣ ಮಾಡಿರ್ತಕ್ಕಂಥ ಮನುಷ್ಯಗಳು ತಮ್ಮ ಆತ್ಮ ಕಲ್ಯಾಣ ಮಾಡ್ಕೋತಾರೆ. ದೇವಿ, ಈ ಪ್ರಶ್ನೆದಾಗ ಇಂದು ಒಬ್ಬಕಿನ ಸುಖ ಇಲ್ಲ, ಜಗತ್ತಿನ ಸರ್ವ ಮುಮುಕ್ಷುಗಳ ಸುಖ ಅಲ್ಲ ಇದ್ರೊಳಗ ಅಂತ ಪರಮಾತ್ಮ ಪಾರ್ವತಿ ದೇವಿಯ ಪ್ರಶ್ನೆಯನ್ನ ಪ್ರಶಂಸೆ ಮಾಡ್ತಾನ ಭಗವಂತ. ಅದರ ಸಲುವಾಗಿ ಹೇಳ್ತಾ ಹೇಳ್ತಾ ಬಹಳ ಚಂದ ಮಾತನ್ನ ಹೇಳಿ, ಎಲ್ಲಕ್ಕಿಂತ ಶ್ರೇಷ್ಠವಾದ ಧರ್ಮ ಯಾವುದು ಅಂದ್ರೆ ನಮ್ಮ ಧರ್ಮದ ಸುದ್ದಿ ಅವ್ರು ಮಾಡ್ಲಕ್ ಮಾತಾಡ್ಲಕ್ ಹೋಗಿಲ್ಲ. ಧರ್ಮಗಳು ಎಷ್ಟವ ಅಂದ್ರೆ ಬಹಳ ಒಂದೊಂದು ಧರ್ಮ ಸಿಂಧು ಅಂತ ಒಂದು ದೊಡ್ಡ ಪುಸ್ತಕನೇ ಅದ, ಧರ್ಮ ನಿರ್ಣಯ ಅಂತ ಒಂದು ಪುಸ್ತಕ ಅದ, ದಾನ ಧರ್ಮ ಪರ್ವ ಮಹಾಭಾರತದ ಒಂದು ಪರ್ವನೇ ಅದ. ಅವು ಯಾವುದ್ರ ಬಗ್ಗೆನೂ ಪರಮಾತ್ಮ ಜೈನ ಧರ್ಮ, ಹಿಂದೂ ಧರ್ಮ, ಆ ಧರ್ಮ, ಈ ಧರ್ಮ ಇದ್ರ ಬಗ್ಗೆ ಮಾತಾಡ್ಲಕ್ ಹೋಗಿಲ್ಲ ಪರಮಾತ್ಮ. ಸರ್ವಶ್ರೇಷ್ಠವಾದ ಧರ್ಮವನ್ನ ಹೇಳ್ತೀನಿ. ಎಲ್ಲಾ ಜೀವಿಗಳು ಜಾತಿ, ಮತ, ಕುಲ, ಪಂಥ, ಗೋತ್ರ ಇವು ಯಾವುದರ ಸಂಬಂಧನೂ ಇಲ್ಲ. ಇವು ಎಲ್ಲವನ್ನ ಮೀರಿರ್ತಕ್ಕಂಥ ಧರ್ಮ ಬೋಧೆಯನ್ನ ಮಾಡಿದ ಪರಮಾತ್ಮ ಇಲ್ಲಿ ಪಾರ್ವತಿ ದೇವಿಯನ್ನ ಕುರಿತು ಇಡೀ ಜಗತ್ತಿನ ಜನರ ಸಲುವಾಗಿ. ಅದಕ್ಕೆ ಹೇಳ್ತಾ ನಾಸ್ತಿ ಮೋಕ್ಷಾತ್ ಪರಂ ದೇವಿ, ನಾಸ್ತಿ ಮೋಕ್ಷಾತ್ ಪರಾಗತಿ. ಹೇ ದೇವಿ, ಯಾವಾಗ ನೀ ಪ್ರಶ್ನೆ ಮಾಡ್ತಿ ಅಂದ್ರೆ ಜಗತ್ತಿನೊಳಗೆ ಎಲ್ಲಕ್ಕಿಂತ ದೊಡ್ಡ ಧರ್ಮ ಯಾವುದರಿಂದ ಜೀವನ ದುಃಖವೂ ನಿವಾರಣೆಯಾಗುತ್ತದೆಯೋ, ಯಾವ ಧರ್ಮವನ್ನ ಆಚರಣೆ ಮಾಡುವುದರಿಂದ ಜನ್ಮ ಮರಣಗಳು ತಪ್ಪುತ್ತವೆಯೋ, ಮತ್ತು ಮುಂದೆ ಈ ಭೂಮಿ ಮೇಲೆ ಹುಟ್ಟು ಬರದೇ ಇಲ್ಲೋ, ಪರಮಾತ್ಮನಲ್ಲಿ ಪರಮಾನಂದವನ್ನ ಹೊಂದುತ್ತಾನೆಯೋ, ಯಾವುದರಿಂದ ಭಗವಂತನ ಸಾಕ್ಷಾತ್ಕಾರವಾಗಿ ಜೀವನವು ಪರಮಾತ್ಮನೇ ಆಗುತ್ತಾನೆಯೋ ಅದಕ್ಕೆ ಮೋಕ್ಷ ಅಂತ ಕರೀತಾರ. ಜಗತ್ತಿನೊಳಗೆ ಮೋಕ್ಷ ಪ್ರಾಪ್ತ ಮಾಡಿಕೊಂಡಾರಂತ ಧರ್ಮ ಅದು ಇದ್ದರ ಏನು, ಹೋದರ ಏನು ಅಂತ ಪರಮಾತ್ಮ.